ಸದಾ ಎ ಎತಿಹಾದ್ ಅಧ್ಯಕ್ಷರಾದ ಮುಜಾಹಿದ್ ಅಲಿ ಬಾಬಾ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಚೇರ್ಮನ್ಗಾಗಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ವಿರುದ್ಧ ಮಾತನಾಡಿ ನಮ್ಮ ಸಮುದಾಯಕ್ಕೆ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕೆಂದು ಮನವಿ ಮಾಡಿದರು ನಾನು ಸದಾ ಇತಿಹಾದ್ ಕರ್ನಾಟಕ ಅಂತ ಅದಕ್ಕೆ ನಾನು ಅಧ್ಯಕ್ಷ ಅದು ನಾನು ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೀವಿ ನಾವು ಇದು ಈ ಸಂಘಟನೆ ಮಾಡಿ ನಡೆಸ್ತಾ ಇದ್ದೀವಿ ಆದರೆ ಈಗ ನೀವು ಕೇಳಿದ ಪ್ರಶ್ನೆ ಏನಂದರೆ ಇಷ್ಟೆಲ್ಲ ಹೇಳಿ ಹೇಳಿದ್ರು ಕೂಡ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ನಮ್ಮ ಉರ್ದುನಲ್ಲಿ ಒಂದು ಮಾತು ಹೇಳ್ತಾರೆ ಚುಮಟಿಗೆ ಪರ್ ಫುಟ್ ತೋ ಮೌತ್ಕಿ ನಿಶಾನಿ ಅಂತ ಆ ರೀತಿ ಈಗ ಕಾಂಗ್ರೆಸ್ ಪಾರ್ಟಿ ಸತ್ಯಾನಸ ಮಾಡಲಿಕ್ಕೆ ಈಗ ಜಮೀರ್ ಅಹಮ್ಮದ್ ಖಾನ್ ಮತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ಸಿದ್ದರಾಮಯ್ಯ ಅವರು ಇವರು ಮತ್ತು ಬೇರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಎಮ್ ಎಲ್ ಸಿ ನಸೀರ್ ಅಹಮದ್ ಅವ್ರಿಗೆ ಸಿ ಎಮ್ಗೆ ಏನು ಆದೇಶ ಕೊಡೋರು ಇವ್ರ ಕಡೆಯಿಂದ ಈ ಕಾಂಗ್ರೆಸ್ ಪಾರ್ಟಿ ಹೋಗುತ್ತೆ ಇದರ ಮೇಲೆ ಈ ಮಾತು ಮಿಸ್ಟರ್ ಪಾರ್ಟಿ ಪ್ರೆಸಿಡೆಂಟ್ ಖರ್ಗೆ ಸಾಹೇಬ್ರು ನೋಡ್ಕೋಬೇಕು ಅವ್ರ ಮಗ ಇದ್ದಾರೆ ಇವರು ಅವರು ನೋಡ್ಕೋಬೇಕು ಮುಂದೆ ಕಾಂಗ್ರೆಸ್ ಪಾರ್ಟಿ ಮುಗಿತದೆ ಅಷ್ಟೇ ಈಗ ಇಷ್ಟು ಒಂದು ಜನ ಅಬ್ಜೆಕ್ಷನ್ ಮಾಡಿದ್ರು ಕೂಡ ಇವ್ರಿಗೆ ಸ್ವಲ್ಪ ಕೂಡ ಭಯ ಇದ್ದಿದ್ದೆ ಈ ವಕ್ ಪ್ರಾಪರ್ಟಿಗೆ ಲೂಟಿ ಮಾಡೋರಿಗೆ ಸೇರಿಸ್ಕೊಂಡ್ಬಿಟ್ಟು ಬರ್ತಾ ಇದ್ದಾರೆ ಇದನ್ನ ಖಾಲಿದ ಮೇಲೆ ನಡೆದಿದ್ದು ಕೇಸು ಇನ್ನೂ ಅವ್ರ ಮೇಲೆ ಆ ಹಾಪ್ ಕಂಪ್ಸ್ ಆ ಹಾಪ್ ಕಂಪ್ಸ್ ನಲ್ಲಿ ಇವ್ರು ಸೇಲ್ ಮಾಡಿದ್ದಾರೆ ಇದೇ ರೀತಿ ಸಿಕ್ಕಾಪಟ್ಟೆ ಭೂಮಿ ಇವರು ಅವರು ಸತ್ಯನ್ನ ಮಾಡಿ ಬಿಟ್ಟಿರೋದಕ್ಕೆ ಯಾರು ಕೇಳೋರು ಇಲ್ಲ ಮತ್ತೆ ಆ ಖಾಲಿದ್ ಅವ್ರನ್ನ ಇವ್ನ ಕರ್ಕೊಂಡು ಬಂದಿರೋದು ಯಾಕೆ ಅನ್ವರ್ ಬಾಷಾಗೆ ಮತ್ತೆ ಅವನು ಅನ್ವರ್ ಬಾಷಾಗೆ ಮತ್ತು ಜಮೀರ್ ಅಹಮದ್ ಖಾನ್ಗೆ ಏನು ಅಷ್ಟೊಂದು ಪ್ರೀತಿ ಸಿಕ್ಕ ಬಟ್ಟೆ ಅವನ ಮೇಲೆ ಎಲಿಗೇಷನ್ ಬಂದರೂ ಕೂಡ ಅವನೇ ಬೇಕಂದ್ರೆ ಮತ್ತೆ ಆ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ಗೆ ಸಪೋರ್ಟ್ ಮಾಡ್ತಾ ಇರೋದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯ ಅವರು ಅವ್ರಿಗೆ ಅವ್ರಿಗೆ ಏನು ಕಲೆಕ್ಷನ್ ಇದೆ ಇವರು ಎಷ್ಟು ಲೂಟಿ ಮಾಡಿದ್ದಾರೆ ಇನ್ನೂ ಲೂಟಿ ಎಷ್ಟು ಮಾಡಬೇಕು ಆ ಥರ ಈ ಮಾತಿಗೆ ನಾವು ಎಷ್ಟು ಮಾಡಬೇಕಿದೆ ಆದರೆ ಯು ಪವರ್ ಇವತ್ತು ಇದೆ ನಾಳೆ ಇರೋದಿಲ್ಲ ಇಂಡಿಯಾನಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿರೋರ್ಗೆ ಮಾಡಿರೋದ್ಗೆ ಯಾರು ಇವತ್ತು ಜ್ಞಾಪನ ಮಾಡಕ್ಕೆ ರೆಡಿ ಇಲ್ಲ ಹ ಅವ್ರ ಸಮಾಧಿನಲ್ಲಿ ಹೋಗಿ ಯಾರು ಊ ಹಾಕೋರಿಲ್ಲ ಇಲ್ಲ ಈ ಜುಜುಬಿಗಳು ಮಿನಿಸ್ಟರ್ ನೆನ್ನೆಲ್ಲ ಮೊನ್ನೆ ಮಿನಿಸ್ಟರ್ ಅಂದ್ರೆ ಕೆಟ್ಟು ಮಾತು ಬರುತ್ತೆ ಅಂತ ಹಲ್ಕ ಮಿನಿಸ್ಟ್ರಿ ಇದು ಮೊದಲು ಮಿನಿಸ್ಟ್ರಿ ಹೆಂಗಿತ್ತು ಅಂದ್ರೆ ಒಂದ್ ಭಯ್ಯ ಇರ್ತಾ ಇದ್ರು ಇತ್ತು ಮರ್ಯಾದ ಎಷ್ಟೇ ಮಾಡ್ಕೊಂಡ್ ಬಿಟ್ಟು ಮುಂದೆ ನೆಡೀತಾ ಇದ್ರು ನಾವು ಅದೆಲ್ಲ ನಾಚಿಕೆ ಇವ್ರಿಗೆ ನಾಚಿಕೆ ಮತ್ತೆ ಇಲ್ಲ ನಿಮ್ ಮುಂದೆ ನೋಡಪ್ಪ ನಾವು ಏನ್ ಹೇಳಿದಿವಿ ಈಗ ಆಕಾಪ್ ನಲ್ಲಿ ಒಂದು ವೈಸ್ ಚಾನ್ಸಲರ್ ಅವನು ನವಜವಾನ್ ಅಂದ್ರೆ ಇನ್ನು ಆತ ಹ್ಮ್ ಹದಿನೇಳನೇ ತಾರೀಕಿಗೆ ಈ ವಕ್ ಚೇರ್ಮನ್ಗೆ ಇವರು ಎಲೆಕ್ಷನ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ನಾವು ಎಷ್ಟೋ ಇವ್ರಿಗೆ ವಿರೋಧಿ ಮಾಡಿದ್ರು ಕೂಡ ಇವರು ಅವ್ರ ಲೆಕ್ಕೇ ಹೋಗ್ತಾ ಇದ್ದಾರೆ ಇದು ತುಂಬ ಕೆಟ್ಟದಾಗತ್ತ ಮುಂದೆ ಇದು ಪಾರ್ಟಿ ಅರ್ಥ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಎಷ್ಟೋ ಸಲ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಎಷ್ಟೋ ಸಲ ವಿರೋಧ ಮಾಡ್ತಾ ಇದ್ದೀವಿ ಆದರೂ ಕೂಡ ಇವ್ರು ಕೇಳ್ತಾ ಇಲ್ಲ ಒಬ್ಬ ಒನ್ ಟೈಮು ಅನೋರ್ ವಶ ಒನ್ ಟೈಮು ಖಾಲಿ ಇದು ಒನ್ ಟೈಮು ಅವನು ಯಾರೋ ಬ್ಯಾರವನು ಯಾಕಪ್ಪ ನಿಮ್ಮ ಮುಂದೆ ಇಷ್ಟು ಒಳ್ಳೆಯವರು ಇದ್ದಾರ ಅಲ್ಲಿ ಬಾಬಾ ವಯಸ್ಸಿದೆ ಎಜುಕೇಷನ್ ಇದೆ ಎಲ್ಲ ಇದೆ ಯಾಕೆ ಅವ್ರಿಗೆ ಬರ್ತಾ ಇಲ್ಲ ನೀವು ಯಾಕೆ ಅವ್ರಿಂದ ಅಷ್ಟು ವಿರೋಧ ನೀವು ಹೋಗ್ತಾ ಇರೋದು ಅವ್ರು ತಿನ್ನಲ್ಲ ಅವ್ರು ನಿಮಗೆ ತಿನ್ನ ಕೊಡಲ್ಲ ಅಂತ ತಾನೆ ನೀವು ಅವ್ರಿಗೆ ಬೇಕಾಗಿಲ್ಲ ಅಂತ ಹೇಳ್ತಾ ಇರೋದು ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ನಾವು ಕರ್ನಾಟಕ ರಾಜ್ಯ ಜನಗಳಿಗೆ ಹೇಳ್ತಾ ಇದ್ದೀವಿ ನೀವು ದಯವಿಟ್ಟು ಇಂಥ ಕೆಟ್ಟವ್ರಿಗೆ ದೂರಿಟ್ಟು ಒಳ್ಳೆಯವ್ರ್ ತಗೋ ಬರಕ್ಕೆ ನೀವು ಕೂಡ ಸ್ವಲ್ಪ ಸಹಾಯ ಮಾಡಿ ಇಂತ ಬಂದರೆ ಬಂದ್ರೆ ನಮ್ಗೆ ಏನಂದ್ರೆ ನಮ್ಮ ಕಮ್ಯುನಿಟಿಗೆ ಮತ್ತೆ ಬಡವ್ರಿಗೆ ಒಂದ್ ಸಹಾಯ ಆಗತ್ತೆ ಯಾಕಂದ್ರೆ ಅವ್ರು ಲೂಟಿ ಮಾಡಕ್ಕೆ ಬಂದಿಲ್ಲ ಹಜರತ್ ಖ್ವಾಜಾ ಬಂದಾ ಗೆಸುದರ ಯಸುದರ ಅಂದ್ರೆ ಎಂತುಲ್ಲ ಅಲ್ಲೇ ಅವ್ರ ಹೆಸರಿಗೆ ಎಷ್ಟೋ ಊರಿತ್ತು ಭೂಮಿ ಬರ್ದಿದ್ರು ಆ ಟೈಮ್ನಲ್ಲಿ ಅದೆಲ್ಲ ಅವ್ರು ದಾನ ಮಾಡಿರೋರು ಅರ್ಥ ಆಯ್ತಾ ಅಂತ ಅಂಥವ್ರು ಅಂಥವ್ರ ಮಕ್ಕಳು ಬಂದರೆ ಅವ್ರಿಗೆ ಅಟ್ಟ ಆಗ್ತಾ ಇರೋ ಯಾರು ಇಂಥ ಕೆಟ್ಟ ಬುದ್ಧಿ ನಡ್ಕೊ ಬುದ್ಧಿ ಇಟ್ಕೊಳ್ಳೋ ಇಟ್ಕೊಂಡಿದ್ರು ಅವರು ಯಾಕಕ್ಕಪ್ಪ ಇವರಿಗೆ ಅಷ್ಟೊಂದು ಪ್ರೀತಿ ಅನೋರ್ ಭಾಷೆಗೆ ಯಾಕೆ ಅಷ್ಟೊಂದು ಪ್ರೀತಿ ಜಮೀರ್ ಅಹಮದ್ ಖಾನ್ಗೆ ಮತ್ತೆ ಸಿದ್ದರಾಮಯ್ಯಗೆ ಯಾಕೆ ಅಷ್ಟೊಂದು ಪ್ರೀತಿ ಈ ಪಾರ್ಟಿಗೆ ಮತ್ತೆ ಸುರ್ಜಿವಾಲಾಗೆ ಯಾಕೆ ಅಷ್ಟೊಂದು ಪ್ರೀತಿ ಹೈಕಮಾಂಡ್ಗೆ ಇಲ್ಲಿಂದ ಶೋಭಾ ಹೋಗುತ್ತಂತ ಆಯಿತು ತಗೊಳ್ರಿ ಮುಂದೆ ನೋಡೋಣ ಹಾ ಜನಗಳಿಂದ ನೀವು ಇರೋದು ನಿಮ್ಮಿಂದ ಜನಗಳು ಇಲ್ಲ ಎಷ್ಟೋ ಸಲ ಹೇಳ್ತಾ ಇದ್ದೀನಿ ಈಗಲೂ ಕೂಡ ಅರ್ಥ ಮಾಡ್ಕೋಬೇಕು ಮಿಸ್ಟರ್ ಖರ್ಗೆ ಸಾಹೇಬರು ಪಾಪ ವಯಸ್ಸಾಗಿದ್ದಾರೆ ದಯವಿಟ್ಟು ಹೇಳ್ತಾ ಇದ್ದೀನಿ ನೀವು ನಿಜ ಕಾಂಗ್ರೆಸ್ ಪಾರ್ಟಿಗೆ ಉದ್ಧಾರ ಮಾಡಬೇಕಂದ್ರೆ ದಯವಿಟ್ಟು ಇಂಥವ್ರಿಗೆ ಮೊದಲು ನೀವು ಪಾಠ ಆ ಒಳ್ಳೆಯವ್ರಿಗೆ ಇದನ್ನ ತಗೊಬನ್ನಿ ಔಟ್ ಆಫ್ನಲ್ಲಿ ಒಂದು ಎರಡನೇದು ಈಗ ಸೋಷಿಯಲ್ ಆಕ್ಟಿವಿಟಿಯಿಂದ ಇಂಥ ಕಡೆ ಅಂಥ ಕಡೆ ಎಲ್ಲ ತಗೊತಾರಲ್ಲ ಈಗ ಅಡ್ವೊಕೇಟ್ ಅವ್ರನ್ನೆಲ್ಲ ಬೇಕು ಯಾಕಂದರೆ ಅಡ್ವೊಕೇಟ್ ಕೆಲತನ ಮಾಡೋರಿಗೆ ಸಹಾಯ ಮಾಡೋಕ್ಕೆ ಅಡ್ವೊಕೇಟ್ ಬೇಕು ಇವ್ರಿಗೆ ಇಂಥ ಬಿಟ್ಟು ಹೈಕೋರ್ಟ್ ಜಡ್ಜ್ಗು ನಾಲ್ಕು ಜಡ್ಜ್ಗೆ ಇಟ್ಟು ಮೂರು ಜಡ್ಜ್ ಇಟ್ಟು ಒಂದು ಬೆಂಚ್ ಮಾಡಿ ನಮ್ಮ ಇಷ್ಟೇಟಿಂದ ಜನಗಳಿಗೆ ಕರಿಬೇಕು ಯಾರು ಓದೋರು ಇದ್ದಾರೆ ಯಾರು ಒಳ್ಳೆ ಕೆಲಸ ಮಾಡೋರು ಇದ್ದಾರೆ ಅವ್ರು ಸೆಲೆಕ್ಟ್ ಮಾಡಿಬಿಟ್ಟು ಮತ್ತೆ ಅವರು ಆಫೋಪ್ನಲ್ಲಿ ಹೋದರೆ ಒಳ್ಳೇದಾಗತ್ತೆ ಇಬ್ಬರು ಬಂದು ಎಲೆಕ್ಟ್ ಆಗ್ತಾರೆ ಇಬ್ಬರು ಒಂದು ಸುನ್ನಿ ಜಮಾತ್ ಒಂದು ಶಿಯಾ ಜಮಾತ್ ಅಂತ ಬರ್ತಾರೆ ಬಾಕಿ ಎಲ್ಲ ಸೋಷಿಯಲ್ ಇವರೆಲ್ಲ ತಗೊ ಬರ್ತಾ ಅವರು ಹೈಕೋರ್ಟ್ ಜಡ್ಜ್ ಜಡ್ಜಿಂದ ಕುಂಡಿಸ್ಬಿಟ್ಟು ಅವ್ರ ಕೈಯಿಂದ ಇವರು ಎಲ್ಲ ಮಾತು ಮುಂದೆ ತಗೊಂಡ್ಬಂತು ಯಾರು ಒಳ್ಳೆಯದಿದ್ದಾರೆ ಅವ್ರಿಗೆ ಅವರು ಆಯ್ಕೆ ಮಾಡಬೇಕಂತ ನಾನು ಹೇಳ್ತಾ ಇದ್ದೀನಿ ಅಷ್ಟು